Hi, hello, very good morning, welcome back to my channel SowmyaNitesh. ಈಗ ಮಾರ್ನಿಂಗಿಂದ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸಲ್ಲಿ ನಾನು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಮಾರ್ನಿಂಗ್ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ. ಸೊ ಅದರಿಂದಾಗಿ ಈಗ ಸ್ವಲ್ಪ ನೀರನ್ನ ಬಿಸಿ ಮಾಡೋಕ್ಕೆ ಇಡ್ತೀನಿ. ನೀರು ಕಾಯಕ್ಕೆ ಇಡೋಣ ಫ್ರೆಂಡ್ಸ್. ಇವಾಗ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದ್ರಿಂದ ಹೊಟ್ಟೆಲಿರೋ ಬೊಜ್ಜು ಕರಗುತ್ತೆ ಅಂತ ಹೇಳ್ತಾರೆ. ನನಗೆ ಇದುವರೆಗೆ ಅಂತ ಎಕ್ಸ್ಪೀರಿಯನ್ಸ್ ಆಗಿಲ್ಲ, ನೋಡೋಣ, ಟ್ರೈ ಮಾಡೋಣ ಫ್ರೆಂಡ್ಸ್. ಇನ್ನೂ ಪಾತ್ರೆ ಎಲ್ಲ ತೊಳೆಯೋದಿದೆ, ಇನ್ನೂ ಪಾತ್ರೆ ಎಲ್ಲ ತೊಳೆಯೋದಿದೆ ಫ್ರೆಂಡ್ಸ್. ಇವತ್ತು ಫ್ರೈಡೇ, ಇವತ್ತು ಪೂಜೆ ಮಾಡೋದಿದೆ. ಫ್ರೈಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇದೆ ಅನ್ಬೋದು ಇವತ್ತು. ಬನ್ನಿ ಫ್ರೆಂಡ್ಸ್, ಈಗ ನನ್ನ ಮಗಳು ಮಲಗಿದ್ದಾಳೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಯಾವ ರೀತಿ ಮಲಗಿದ್ದಾಳೆ. ಅವಳ ಬಾಡಿ ಎಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಆ ರೀತಿ ಸುತ್ಕೊಂಡು ಮಲಗಿದ್ದಾಳೆ ಬೆಡ್ಶೀಟ್ನ. ನೋಡಿ, ನನ್ನ ವಾಯ್ಸ್ ಕೇಳಿಸ್ತಲ್ಲ, ಅದಕ್ಕೆ ಬಾಡಿ ಶೇಕ್ ಮಾಡ್ತಿದ್ದಾಳೆ. ಮಲ್ಕೊಂಡಿರಲಿ, ಆಮೇಲೆ ಎಬ್ಸೋಣ. ಗುಡ್ ಮಾರ್ನಿಂಗ್ ಪೂರ್ವಿ. ಬರ್ತೀನಿ ಬರ್ತೀನಿ ಇರು. ನೀರು ಕಾದಿದೆ ಫ್ರೆಂಡ್ಸ್, ತುಂಬ ಮಳ್ತಾ ಇದೆ, ಆಫ್ ಮಾಡಿದೆ. ಈಗ ಈ ರೀತಿ ಒಂದು ಗ್ಲಾಸಲ್ಲಿ ನೀರು ಕುಡಿದ್ರೆ ಸಾಕು. ಡೈಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಬಿಸಿನೀರು ಕುಡೀರಿ. ಈ ಗ್ಲಾಸಿಗೆ ಹಾಕೊಳ್ತಾ ಇದ್ದೀನಿ, ತುಂಬ ಬಿಸಿ ಇದೆ ಫ್ರೆಂಡ್ಸ್. ನಿಮ್ಗೆ ಗೊತ್ತಾಗ್ತಿರ್ಬೋದು ಎಷ್ಟು ಬಿಸಿ ಇದೆ ಅಂತ. ಇಷ್ಟು ಬಿಸಿ ಕುಡಿಯೋಕೆ ಹೋಗ್ಬೇಡಿ, ಸ್ವಲ್ಪ ಆರಲಿ, ಆದ್ಮೇಲೆ ಕುಡೀರಿ. ಈ ಫ್ರೆಂಡ್ಸ್, ಈಗ ನೀರು ಕುಡಿಯೋಣ, ಆರಿದೆ. ಟೈಮ್ ಬೇರೆ ಆಗಿದೆ. ಈಗ ಬೇಗ ಬೇಗ ಪಾತ್ರೆಗಳೆಲ್ಲ ವಾಶ್ ಮಾಡಿ ಮಗಳಿಗೆ ಟಿಫನ್ ರೆಡಿ ಮಾಡಬೇಕು. ಸೊ ಫಾಸ್ಟಾಗಿ ಪಾತ್ರೆ ಎಲ್ಲ ವಾಶ್ ಮಾಡಕ್ಕೆ.
ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು. ಬೇಗ ಬೇಗ ಪಾತ್ರೆ ಎಲ್ಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಅಡುಗೆ ಮಾಡೋ ಟೈಮಲ್ಲಿ ಆ ಪಾತ್ರೆ ಈ ಪಾತ್ರೆ ಬೇಕಾಗುತ್ತೆ ಅಂದರೆ ಸಡನ್ನಾಗಿ ತೊಳ್ಕೊಳಕ್ಕಾಗಲ್ಲ. ಒಂದೇ ಸಲ ಪಾತ್ರೆ ವಾಶ್ ಮಾಡಿ ನಂತರ ನಾನು ಕುಕ್ ಮಾಡ್ತೀನಿ. ಇವಾಗ ನಾನು ಕಿಚನಿಗೆ ಬಂದೆ. ನಿನ್ನೆ ಏನು ಇಡ್ಲಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೋತಾ ಇದ್ದೀನಿ. ಈ ರೀತಿ ಸಾಲ್ಟ್ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಬೇಕು. ನಾನು ಯಾವುದೇ ರೀತಿ ಸೋಡಾ ಯೂಸ್ ಮಾಡೋದಿಲ್ಲ. ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ, ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ತೀನಿ. ನೀವು ಯಾವುದೇ ಕಾರಣಕ್ಕೂ ಜಾಸ್ತಿ ನೀರು ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಹಿಟ್ಟು ತೆಳು ಆದರೆ ಇಡ್ಲಿ ಚೆನ್ನಾಗಿ ಬರೋದಿಲ್ಲ, ಗಟ್ಟಿಗಿದ್ರೂ ಚೆನ್ನಾಗಿರೋದಿಲ್ಲ. ಒಂದು ಮೀಡಿಯನ್ ಮೀಡಿಯಮ್ ಆಗಿರಬೇಕು. ಕೆಲವರು ಸೋಡಾ ಯೂಸ್ ಮಾಡ್ತಾರೆ, ನಾನು ಸೋಡಾ ಎಲ್ಲ ಯೂಸ್ ಮಾಡೋದಿಲ್ಲ. ನಾನು ಬಜ್ಜಿ ಬೋಂಡ ಇಶ್ ಇಷ್ಟಕ್ಕೆ ಮಾತ್ರ ನಾನು ಸೋಡಾ ಯೂಸ್ ಮಾಡ್ತೀನಿ. ಇಡ್ಲಿ ದೋಸೆನೆಲ್ಲ ಹಾಗೆ ಮಾಡ್ಕೊಳ್ತೀನಿ. ಇವಾಗ ಇಡ್ಲಿ ಬೇಯಿಸ್ಕೋಬೇಕು. ಫಸ್ಟು ಗ್ಯಾಸ್ ಆನ್ ಮಾಡ್ಕೊಳ್ತೀನಿ. ಇಡ್ಲಿ ಬೇಯೋದಕ್ಕೆ ಮುಂಚೆ ಇಡ್ಲಿ ಪಾತ್ರೆ ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ಮಾಡೋದಕ್ಕೆ ಇಟ್ಕೋಬೇಕು. ಅದು ಬಿಸಿ ಆದಮೇಲೆ ನಾವು ಇಡ್ಲಿ ಸ್ಟ್ಯಾಂಡ್ ಇಡಬೇಕಾಗುತ್ತೆ. ಅದಕ್ಕೆ ಮುಂಚೆ ನಾವೇನು ಇಡ್ಲಿ ಸ್ಟ್ಯಾಂಡ್ ತೊಗೊಂಡಿರ್ತೀವಲ್ಲ, ಇದಕ್ಕೆಲ್ಲ ಒಂದು ಸ್ವಲ್ಪ ಆಯಿಲ್ ಹಾಕಿ ಸವರ್ಕೋಬೇಕಾಗುತ್ತೆ ಇಡ್ಲಿ ಪಾತ್ರೆಗೆ. ಈ ರೀತಿ ಮಾಡೋದ್ರಿಂದ ಇಡ್ಲಿ ಸುಲಭವಾಗಿ ಬರುತ್ತೆ ಬೆಂದಮೇಲೆ. ನೋಡಿ, ನಾನು ಯಾವ ರೀತಿ ಹಚ್ಕೊಳ್ತಾ ಇದ್ದೀನಲ್ಲ ಆ ರೀತಿಯೇ ನೀವು ಹಾಕ್ಕೊಳ್ಳಿ. ಈ ರೀತಿಯೇ ಮಾಡ್ಕೋಬೇಕು. ಇಡ್ಲಿ ರವೆ ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ, ಅಂಗಡಿಯಿಂದ ತಂದು ಮಾಡ್ಕೋಬೋದು ನೀವು. ಅದಕ್ಕೆ ಒಂದು ಸ್ವಲ್ಪ ಉದ್ದಿನಬೇಳೆ ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಇಡ್ಲಿನ ಹಿಟ್ಟು ರವೆ ಇಡ್ಲಿ ಹಿಟ್ಟಾಗಿದೆ. ಈಗ ಇಡ್ಲಿ ಹಿಟ್ಟನ್ನ ನಾನು ಇಡ್ಲಿ ಸ್ಟ್ಯಾಂಡ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೋಬೇಕು ಸ್ವಲ್ಪ ಸ್ವಲ್ಪನೇ. ತುಂಬ ಓವರ್ಲೋಡ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲ ಸುತ್ತ ಚೆಲ್ಲೋಗುತ್ತೆ. ನೋಡಿ, ಈ ರೀತಿ ಹಾಕ್ಕೋಬೇಕಾಗುತ್ತೆ ನೀವು. ಇಡ್ಲಿ ರವೆನ ಒಂದು ಫೈವ್ ಅವರ್ಸ್ ನೆನೆಸ್ಬೇಕು. ಉದ್ದಿನ ಬೇಳೆನ ಒಂದು ಫೈವ್ ಅವರ್ಸ್ ಸಪ್ರೇಟ್ ಸಪ್ರೇಟ್ ನೆನೆಸಿಟ್ಕೊಂಡು ಇಡ್ಲಿ ಹಿಟ್ಟು ರವೆ ಏನಿರುತ್ತೆ ಅದನ್ನು ಚೆನ್ನಾಗಿ ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ಉದ್ದಿನ ಉದ್ದಿನ ಬೇಳೆನ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಂಡು ಎರಡು ಮಿಕ್ಸ್ ಮಾಡಿ ನೈಟ್ ಹೊತ್ತೇ ನೆನೆಯೋದಕ್ಕೆ ಬಿಡಬೇಕು. ಈಗ ಇದು ನೀರು ಕಾದಿದೆ, ಇಡ್ಲಿ ಸ್ಟ್ಯಾಂಡ್ ಇಡ್ತಾಯಿದ್ದೀನಿ. ಈ ಥರ ಇಡ್ಲಿ ಸ್ಟ್ಯಾಂಡ್ ಇಟ್ಬಿಟ್ಟು ಒಂದು ಲಿಡ್ಡಲ್ಲಿ ಮುಚ್ಚಬೇಕಾಗುತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಬೆಂದರೆ ಸಾಕಾಗುತ್ತೆ. ಇವಾಗ ನಾನು ಇನ್ನೊಂದು ಬಾಣಲಿ ತೊಗೊಂಡೆ. ಈ ಬಾಣಲಿನ ನಾನು ಇದು ಕಡಲೆ ಬೀಜ ಚಟ್ನಿನ ರೆಡಿ ಮಾಡ್ಕೊಳ್ತೀನಿ.
ಕಡಲೆ ಬೀಜ ಹಾಕ್ಕೊಳ್ಬೇಕು ಫಸ್ಟಿಗೆ. ಈ ರೀತಿ ಕಡಲೆ ಬೀಜ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಕಡಲೆ ಬೀಜ ಚಟ್ನಿ ಯಾವ ರೀತಿ ಮಾಡೋದು ಅಂದರೆ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆ ಬೀಜ, ಹುರ್ಗಡ್ಲೆ ಮತ್ತು ಹುಣಸೆ ಹಣ್ಣು, ಮೆಣಸಿನ್ಕಾಯಿ ಆದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಇಲ್ಲ ಒಂದು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಈ ರೀತಿ ಎಲ್ಲನೂ ಒಂದು ಹುರ್ಕೊಂಡು ಬೌಲ್ಗೆ ಹಾಕ್ಕೊಳ್ಳಿ, ಸಾರಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಆನ್ ಮಾಡ್ಕೊಳ್ಳಿ. ನೀರು ನೀರು ಕೂಡ ಹಾಕ್ಕೊಳ್ಬೇಕು. ನೀರು ಕೂಡ ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಕುದಿಯುತ್ತೆ. ಎಷ್ಟು ಬೇಕು ಅಷ್ಟು ನೋಡಿಕೊಂಡು ನೋಡಿಕೊಂಡು ರುಬ್ಕೊಳ್ಳಿ. ನಾನೀಗ ಮತ್ತೆ ನೀರು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ಮಿಕ್ಸಿ ಆನ್ ಮಾಡ್ಕೊಂಡು ರುಬ್ಕೊಳ್ತೀನಿ. ಅದು ನುಣ್ಣಗಾಗಬೇಕು, ತರಿ ತರಿಯಾಗಿದ್ದರೆ ಚೆನ್ನಾಗಿರೋದಿಲ್ಲ ಕಡಲೆ ಬೀಜ. ಮಕ್ಕಳಿಗೆ ಒಳ್ಳೆಯದು, ಸ್ವಲ್ಪ ಬಾದಾಮಿ ತಿನ್ನಿಸ್ಕೊಳ್ಳಿ. ಇದು ಕೂಡ ತುಂಬ ಪ್ರೋಟೀನ್ ಇದೆ ಕಡಲೆ ಬೀಜದಲ್ಲಿ. ನಾವು ಬಾದಾಮಿ ಯಾವ ರೀತಿ ಪ್ರೋಟೀನ್ ಅಂದ್ಕೊತೀವಿ ಅದು ಕೂಡ ಹಾಗೇನೆ.
ಬನ್ನಿ ಫ್ರೆಂಡ್ಸ್, ಇವಾಗ ಇಡ್ಲಿ ರೆಡಿ ಆಗಿದೆ ನೋಡೋಣ.
ರೆಡಿ.
ರೆಡಿ ಆಗಿದೆ ಇಡ್ಲಿ. ಈಗ ಕ್ಲೋಸ್ ಮಾಡಿ ಆಫ್ ಮಾಡಿ.
ಸ್ವಲ್ಪ ವಾಷಿಂಗ್ ಮಿಷಿನ್ ಪ್ರಾಬ್ಲಮ್ ಆಗಿತ್ತು. ಲಾಸ್ಟ್ ಟೈಮ್ ಕೂಡ ಇದೇ ರೀತಿ ಆಗಿತ್ತು. ಆಗ ನಮ್ಮ ಹಸ್ಬೆಂಡ್ ಇದ್ದರು, ಅವರೇ ರಿಪೇರಿ ಮಾಡಿದ್ರು. ಯಾಕೋ ನೀರು ತೊಗೊತಾ ಇಲ್ಲ ಮತ್ತು ಟೈಮ್ ಕೂಡ ರನ್ ಆಗ್ತಿಲ್ಲ. ಆ ಟೈಮ್ ನಮ್ಮ ಹಸ್ಬೆಂಡ್ ಎಲ್ಲ ವಾಷಿಂಗ್ ಮಿಷಿನ್ ಓಪನ್ ಮಾಡಿ ಚೆಕ್ ಮಾಡಿರಲ್ಲ, ಸೊ ಅದೇ ಥರ ಟ್ರೈ ಮಾಡೋಣ ಅಂತ ನಾನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಆದರೆ ಅಲ್ಲಿ ಬರೀ ಜಿರಳೆ ಗಲೀಜು ಬಿಟ್ಟರೆ ಬೇರೆ ಏನೂ ಗೊತ್ತಾಗ್ತಾಯಿಲ್ಲ ನನಗೆ. ಅದನ್ನೇ ಕ್ಲೀನ್ ಮಾಡಿಕೊಂಡೆ ಓಪನ್ ಮಾಡಿ ತಪ್ಪಿಗೆ. ಸ್ಪಾನರ್ ಬೇರೆ ಕೆಳಗಡೆ ಬಿದ್ದೋಯ್ತು, ಎತ್ತಿ ಸ್ಕ್ರೂಗಳು ಸ್ಪಾನರ್ ಎಲ್ಲ ಕೆಳಗೆ ಬೀಳ್ತಾಯಿದೆ. ಎತ್ಕೊಂಡು ಮತ್ತೆ ಚೆಕ್ ಮಾಡ್ತಾಯಿದ್ದೀನಿ ಚೆಕ್ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಏನೂ ಗೊತ್ತಾಗ್ತಾಯಿಲ್ಲ, ಬರೀ ಜಿರಳೆ ಗಲೀಜಷ್ಟೇ. ಜಿರಳೆ ಚಾಪೀಸು ಸ್ಪ್ರೇ ಎಲ್ಲ ಅಪ್ಲೈ ಮಾಡ್ತೀನಿ ಮನೇಲಿ, ಆದರೂ ಕೂಡ ಜಿರಳೆ ಸ್ವಲ್ಪ ಕಂಟ್ರೋಲ್ ಬರ್ತಾಯಿಲ್ಲ. ನಿಮಗೆ ಏನಾದರೂ ಜಿರಳೆ ಕಂಟ್ರೋಲ್ ಯಾವ ರೀತಿ ಮಾಡ್ಬೋದು ಅಂತ ಟಿಪ್ಸ್ ಗೊತ್ತಿದ್ದರೆ ಅದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸರಿನಾ ಫ್ರೆಂಡ್ಸ್? ನೋಡಿ, ಏನೂ ಗೊತ್ತಾಗ್ತಾಯಿಲ್ಲ.
ಫೈನಲಿ ವಾಷಿಂಗ್ ಮಿಷಿನ್ ರೆಡಿ ಮಾಡೋಕ್ಕಾಗಲಿಲ್ಲ, ಮತ್ತೆ ರೀಫಿಟ್ ಮಾಡಿದ್ದೀವಿ ಫ್ರೆಂಡ್ಸ್. ಓಕೆನಾ? ನೋಡಿ
ಹಾಗೆ ಒಂದು ಬೌಲಲ್ಲಿ ದ್ರಾಕ್ಷಿ ಹಾಕ್ಕೊಂಡು ಬಂದು ಮೆಟ್ಲ ಮೇಲೆ ಕುತ್ಕೊಂಡಿದ್ದೀನಿ. ಟೈಮ್ ಮಧ್ಯಾಹ್ನ ಆಗಿದೆ. ಹೊರಗಡೆ ತುಂಬ ಬಿಸಿಲಿದೆ ಫ್ರೆಂಡ್ಸ್. ಬಿಸಿಲಿಗೆ ಯಾರೂ ಅಷ್ಟು ಓಡಾಡ್ತಾನೇ ಇಲ್ಲ. ಈಗಲೇ ಇಷ್ಟೊಂದು ಬಿಸಿಲಿದೆ, ಮತ್ತು ಮುಂದೆ ಹೇಗಿರುತ್ತೋ ಗೊತ್ತಿಲ್ಲ ಮಾರ್ಚ್ ಟೈಮಲ್ಲಿ. ಸ್ವಲ್ಪ ಕುತ್ಕೊಂಡು ಮೆಟ್ಲ ಮೇಲೆ ಟೈಮ್ ಸ್ಪೆಂಡ್ ಮಾಡಿದೆ, ಯಾಕಂದರೆ ನನ್ನ ಮಗಳು ಬಂದಮೇಲೆ ಈ ರೀತಿ ಸ್ವಲ್ಪ ಫ್ರೀಯಾಗಿರೋಕ್ಕಾಗಲ್ಲ, ಅದಕ್ಕೋಸ್ಕರ.
ನೋಡಿ ಫ್ರೆಂಡ್ಸ್, ಮಧ್ಯಾಹ್ನ ಎಷ್ಟು ಬಿಸಿಲಿದೆ ಹೊರಗಡೆ ಕಾಣಿಸ್ತಾ ಇರ್ಬೋದು ನಿಮಗೆ. ಯಾರು ಅಷ್ಟು ಜನಗಳೇ ಓಡಾಡ್ತಾ ಇಲ್ಲ, ತುಂಬ ಬಿಸಿಲಿರೋದ್ರಿಂದ.
ಟೆರಸ್ ಮೇಲೆ ಕಾಲಿಡೋಕ್ಕಾಗಲ್ಲ, ಅಷ್ಟು ಸುಡ್ತಾ ಇದೆ ಮೇಲ್ಗಡೆ. ನೋಡಿ, ಇಲ್ಲಿ ಮರ ಒಂದಿದೆ. ಈ ಮರ ಬಂದು ಎಲ್ಲ ಎಲೆಗಳೆಲ್ಲ ಉದ್ರೋಗಿದೆ. ಈ ನಾವು ಒಂದು ತಿಂಗಳಷ್ಟರಲ್ಲಿ ಎಲ್ಲ ಚಿಗುರುತ್ತೆ. ಅದು ಚಿಗುರಿದಾಗ ನಿಮ್ಗೆ ಮತ್ತೆ ನಾನು ತೋರಿಸ್ತೀನಿ, ಓಕೆನಾ? ನೋಡಿ, ಎಲ್ಲ ಎಲೆಗಳು ಉದ್ರೋಗ್ಬಿಟ್ಟಿದೆ. ಆ ಕಡೆ ಏನು ಮನೆ, ಏನೇ ರೋಡು ಏನೂ ಕಾಣಿಸ್ತಾ ಇರಲಿಲ್ಲ. ಎಲೆ ಉದ್ರಿದ ಮೇಲೆ ಫುಲ್ ಸ್ವಲ್ಪ ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ಲಿಂದ. ಮತ್ತು ಎಲೆ ಎಲ್ಲ ಬರುತ್ತೆ, ಫುಲ್ ಕವರ್ ಆಗುತ್ತೆ ಆ ಪ್ಲೇಸು. ಮನೆಗೆ ಸ್ವಲ್ಪ ಗ್ರಾಸರಿ ತೊಗೊಂಡು ಬಂದಿದ್ದೆ. ಸೊ ತೊಗೊಂಡು ಬಂದಿದ್ದೀನಿ ಅಂದರೆ ತೊಗರಿಬೇಳೆ, ಕಡಲೆ ಬೀಜ, ಹುರ್ಗಡ್ಲೆ, ಚಟ್ನಿ ಮಾಡೋಕ್ಕೆ ಬೇಕೇ ಬೇಕು ನನಗಿದೆಲ್ಲ. ಮತ್ತು ಮೊಳಕೆ ಕಟ್ಟೋದಕ್ಕೆ ಹುರುಳಿಕಾಳು ತೊಗೊಂಡು ಬಂದಿದ್ದೀನಿ. ಇದು ಸಬ್ಬಕ್ಕಿ ನಾನೇನು ಪಾಯಸ ಏನು ಮಾಡೋದಿಲ್ಲ, ಇಡ್ಲಿಗೆ ಯೂಸ್ ಮಾಡ್ತೀನಿ. ಈ ಸಬ್ಬಕ್ಕಿ ಹಾಕೋದ್ರಿಂದ ಇಡ್ಲಿ ತುಂಬ ಚೆನ್ನಾಗಿ ವೈಟಾಗಿ ಸಾಫ್ಟಾಗಿ ಬರುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತು ಆಯಿಲ್ಸ್, ಮ್ಯಾಗಿ, ನನ್ನ ಮಗಳಿಗೆ ಮ್ಯಾಗಿ ತಂದಿದ್ದೀನಿ. ತೋರಿಸ್ಬಾರ್ದು, ಬಚ್ಚಿಡಬೇಕು, ಇಲ್ಲಾಂದರೆ ಖಾಲಿ ಆಗೋವರೆಗೂ ಮ್ಯಾಗಿ ಮ್ಯಾಗಿ ಅಂತಲೇ ಹೇಳ್ತಿರ್ತಾಳೆ. ಹೇರ್ ಆಯಿಲ್ ಕೂಡ ತಂದಿದ್ದೀನಿ. ಸಾಲ್ಟು, ಕಾಫಿ ಪೌಡರ್, ಶುಗರ್, ಇಷ್ಟೇ ಫ್ರೆಂಡ್ಸ್. ಇದು ಮಂತ್ಲಿ ಗ್ರಾಸರಿ ಅಂತಲ್ಲ, ಖಾಲಿ ಆದಾಗ ತೊಗೊಂಡು ಬರ್ತೀವಿ, ಮಂತ್ಲಿ ಅಂತೇನಿಲ್ಲ. ಇದು ಸೋಪು, ಪೇಸ್ಟು ಈ ರೀತಿ ಇದೆ ಇದರಲ್ಲಿ.
ಆಯಿಲ್ ಖಾಲಿ ಖಾಲಿಯಾಗಿತ್ತು. ನಾನು ಬೆಳಗ್ಗೆನೇ ಆಯಿಲ್ ಕ್ಯಾನ್ನ ಚೆನ್ನಾಗಿ ನೀಟಾಗಿ ಸೋಪ್ ಹಾಕಿ ಉಜ್ಜಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಆಯಿಲ್ನ ಆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕೂಡ ಖಾಲಿ ಆಗಿದ ತಕ್ಷಣ ಆಯಿಲ್ ಪಾತ್ರೆನ ಕ್ಲೀನಾಗಿ ಉಜ್ಜಿ ತೊಳೆದಿಟ್ಕೊಂಡ್ರೆ ಈಸಿ ಆಗುತ್ತೆ. ನೀವು ತುಂಬ ದಿನ ಹಾಗೆ ಇಟ್ಬಿಟ್ಟು ನಂತರ ನೀವೇನಾದ್ರು ವಾಶ್ ಮಾಡೋಕ್ಕೆ ಹೋದರೆ ಜಿಡ್ಡು ಹೋಗೋದಿಲ್ಲ, ಕಲೆಗಳೆಲ್ಲ ಹಾಗೇ ಇರುತ್ತೆ. ನೋಡಿ, ಆಯಿಲೆಲ್ಲ ಹಾಕಿದ್ದಾಯಿತು ನಂದು. ಈಗ ಕ್ಲೋಸ್ ಮಾಡ್ಕೊಳ್ತೀನಿ.
ಸ್ಕೂಲಿಂದ ಬಂದ್ಲು, ಸ್ನ್ಯಾಕ್ಸ್ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ. ಒಂದೇಟು ಹೊಡೆದೆ, ಅದಕ್ಕೆ ಅಳ್ತಾ ಅಳ್ತಾ ಇರೋದು. ಸ್ಕೂಲ್ ಡ್ರೆಸ್ಸು ಬಿಚ್ಚಿಲ್ಲ, ಕೈ ಕಾಲು ತೊಳೆದಿಲ್ಲ, ಬಿಸ್ಕೆಟ್ ಕೊಡು ಬಿಸ್ಕೆಟ್ ಕೊಡು ಅಂದು ಸ್ಟಿಕ್ ತಗೊಂಡು ಕೊಟ್ಟೆ. ಒಂದು ಒಂದು ಬಿಸ್ಕೆಟ್ ಕೊಟ್ಟೆ, ಒಂದು ಬಿಸ್ಕೆಟ್ಗೆ ಪೂರ್ವಿ ಇನ್ನೊಂದು ಬಿಸ್ಕೆಟ್ ಕೊಡ್ಲಮ್ಮ? ಇನ್ನೊಂದು ಬಿಸ್ಕೆಟ್ ಕೊಡ್ಲಾ? ಸ್ಕೂಲಿಂದ ಬಂದಿದ ತಕ್ಷಣ ಕೈ ಕಾಲು ತೊಳ್ಕೊಂಡು ಯೂನಿಫಾರ್ಮ್ ಚೇಂಜ್ ಮಾಡಿ ಆಮೇಲೆ ತಿನ್ನಬೇಕು, ಸರಿನಾ? ಇಲ್ಲಾಂದರೆ ಡೈಲಿ ಕೊಡ್ತೀನಿ ಏಟು.
ಹಾಯ್ ಮಾಡು, ಹಾಯ್ ಮಾಡು ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್ ಅಂತ. ಹಾಯ್ ಏನು ಜೋರಾಗಿ ಹೇಳ್ಬೇಕು, ನನ್ನ ವ್ಯೂವರ್ಸ್ಗೆ ಯಾರಿಗೂ ಕೇಳಿಸ್ತಾ ಇಲ್ಲ. ಹಾಯ್ ಮಾಡಿ ಜೋರಾಗಿ ನೀವು. ಕೋಪ ಮಾಡ್ಕೊಂಡಿದ್ದಾಳೆ ಫ್ರೆಂಡ್ಸ್ ಪೂರ್ವಿ, ಕೋಪ ಮಾಡ್ಕೊಂಡಿದ್ದಾಳೆ ನನ್ನ ಮೇಲೆ ಹೊಡೆದಿದ್ದಕ್ಕೆ. ಫ್ರೆಂಡ್ಸ್, ಇವಾಗ ನಾನು ಟೆರೆಸ್ ಮೇಲೆ ಬಂದಿದ್ದೀನಿ. ಟೆರೆಸ್ ಮೇಲೆಲ್ಲ ತುಂಬ ಧೂಳಾಗಿದೆ, ಕಸ ಗುಡಿಸ್ಬೇಕು ಇವಾಗ. ಯಾಕಂದರೆ ನಾಳೆ ಗುಡ್ಸೋಕ್ಕಾಗಲ್ಲ, ನಾಳೆ ಬಟ್ಟೆ ಎಲ್ಲ ಒಣಗಾಕಿದ್ರೆ ಡಸ್ಟ್ ಆಗುತ್ತೆ. ಇವತ್ತು ಕ್ಲೀನ್ ಮಾಡಿಬಿಟ್ರೆ ನಾಳೆ ಆರಾಮಾಗಿ ಬಟ್ಟೆ ಒಣಗಾಕೋಬೋದು ನಾವು ತಂತಿ ಮೇಲೆ, ಯಾವುದೇ ರೀತಿ ಧೂಳಾಗೋದಿಲ್ಲ. ಸೊ ಬನ್ನಿ ಗುಡ್ಸೋಣ. ಪೂರ್ವಿ ನೀನು ಕೆಳಗಡೆ ಕೂತ್ಕೊಳ್ಳಪ್ಪ, ಧೂಳಾಗುತ್ತೆ, ಕೆಳಗೆ ಕೂತ್ಕೊಳ್ಳಿ.
ಗುಡಿಸ್ತಾ ಇದ್ದೀನಿ. ಅಲ್ಲಿ ಬಟ್ಟೆ ಒಗೆಯೋ ಕಲ್ಲು ಹಾಕಿದಾರಲ್ಲ, ಅಲ್ಲಿ ನೀರು ಸರಿಯಾಗಿ ಹೋಗೋದಿಲ್ಲ. ಅಲ್ಲಿ ನಾವೇನು ಬಟ್ಟೆ ವಾಶ್ ಮಾಡ್ತೀವಿ, ಲಿಕ್ವಿಡು, ಪೌಡ್ರು, ಸೋಪು ಎಲ್ಲ ಹಾಗಾಗೆ ಇರುತ್ತೆ. ಅದೇ ಅರ್ಧ ಧೂಳಾಗಿದೆ ಅಲ್ಲಿ. ಕಸ ಅನ್ನೋದಕ್ಕಿಂತ ಟೆರೆಸ್ ಮೇಲೆ ಧೂಳೇ ಜಾಸ್ತಿ ಇದ್ದಿದ್ದು. ನನಗಂತೂ ಗುಡಿಸಿ ಗುಡಿಸಿ ಮೂಗೊಳಗೆಲ್ಲ ಹೋಗ್ಬಿಡ್ತು ಅದ್ರದ್ದು ಗಲೀಜು, ನೆಗಡಿ ಆಗೋ ಥರ ಆಗ್ತಾಯಿದೆ ನೋಡಿ. ಅಲ್ಲೆಲ್ಲ ಸಂದಿಲೆಲ್ಲ ವೈರೆಲ್ಲ ಎತ್ತಿ ಕ್ಲೀನಾಗಿ ಗುಡಿಸ್ಕೊಳ್ತಾ ಇದ್ದೀನಿ.
ನೋಡಿ ಎಷ್ಟು ಗಲೀಜಿದೆ, ಎಷ್ಟು ಧೂಳಿದೆ, ಕಸಗಿಂತ ಧೂಳೇ ಜಾಸ್ತಿ. ನೋಡಿ ಮಕ್ಕಳು ಚಾಕ್ಲೇಟ್ ಕವರು, ಹಳೆ ಬಟ್ಟೆ ಎಲ್ಲ ಹಾಕಿದ್ದಾರೆ.
ಇದ
ಆ ಪ್ಯಾಂಟು ಆ ಕರ್ಚಿಪ್ಪು, ಆ ಪ್ಯಾಂಟು ಕರ್ಚಿಪ್ಪು
ಫಸ್ಟ್ ಫಸ್ಟ್ ಪ್ಯಾಂಟ್ ಯಾರ್ದು ಅಂತ ಗೊತ್ತಿಲ್ಲ ನಮಗೆ. ಇದು ನಮ್ದೆಲ್ಲ, ಇದು ನಮ್ದು ಇದೇ ಥರ ಐತೆ. ನಮ್ಮ ಮೊನ್ನೆನೇ ತಗೊಂಡಿವಿ, ಒಣಗಾಕಿತ್ತು.
ಇಷ್ಟೆಲ್ಲ ಟೆರೆಸ್ ಗುಡ್ಸೋಷ್ಟರಲ್ಲಿ ಸೊಂಟನೇ ನೋವು ಬಂದ್ಬಿಡ್ತು ಫ್ರೆಂಡ್ಸ್.
ಮೂರು ರೂಪಾಯಿನ ತ್ರೀ
ಫೈನಲಿ ಟೆರೆಸ್ ಎಲ್ಲ ಕ್ಲೀನ್ ಆಯಿತು, ಬರೀ ಧೂಳೇ ಇದೆ
ಇನ್ನೊಂದು ಇನ್ನೊಂದು ಹೆಂಗಿರುತ್ತೆ.
ಇವಾಗ. ನೋಡಿ ಫ್ರೆಂಡ್ಸ್, ಎಷ್ಟು ಕ್ಲೀನಾಗಿದೆ ಟೆರೆಸ್ ಇವಾಗ. ಮತ್ತೆ ಇನ್ನೊಂದು ವಾರ ಬಿಟ್ಟು ನೋಡಿ, ಅದೇ ಗಂತೆ ಗಲೀಜು ಧೂಳು ಅದೇ ಇರುತ್ತೆ. ನೋಡಿ ಎಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿದ್ದೀನಿ. ನನ್ನ ಮಗಳು
ಏನು
ನೋಡಿ, ನನ್ನ ಪೂರ್ವಿ ಮತ್ತು ಅವ್ರ ಫ್ರೆಂಡ್ ಕೃತಿಕಾ ಇಬ್ಬರು ಆಟ ಆಡ್ತಾ ಇದ್ದಾರೆ. ಏನು ಹುಡುಕ್ತಿದ್ಯಮ್ಮ? ಏನು ಬೇಕು? ಹಾಂ, ಸಾಸ, ಬಾರ್ಸದ, ಗಿಟಾರ್, ಮತ್ತು ಬಾರ್ಸೋದು ಅಂತ ಇದೆಯಾ?
ಅಯ್ಯೋ, ಇದ್ರ ಒಂದ್ ಮುಳ್ಳು ಹೋಗೈತೆ ಪೂರ್ವಿ. ಶಂಕರ್ ಬರ್ಬೇಕಾ?
ಅಂತ ಇದು ಮಾಡ್ತೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಪೂರಿ ಮಾಡಿರೋ ಕ್ಲೇ ಚೆನ್ನಾಗಿದೆ. ತಗೋಗ್ ತೋರ್ಸು. ಇಲ್ಲಿ ಗನ್ನು.
ಪೂರ್ವಿ, ಕ್ಲೇ ತೋರ್ಸಪ್ಪ. ಹ್ಞೂ, ಇನ್ನೂ ಎಷ್ಟೊಂದು ಕಲರ್ಸ್ ಇತ್ತಲ್ಲ, ಏನಾಯಿತು ಅದೆಲ್ಲ?
ಬರಲ್ಲೇ ಇದೆ.
ಬ್ಲ್ಯಾಕ್ ಬೋರ್ಡ್ ಡಸ್ಟರ್ ಅದು. ನೆನ್ನೆ ವೈಟ್ ಬೋರ್ಡ್ ಡಸ್ಟರ್ ಕೊಟ್ಬಿಟ್ಟಿದ್ರು, ಮತ್ತೆ ರಿಟರ್ನ್ ಮಾಡಿ ಬ್ಲ್ಯಾಕ್ ಬೋರ್ಡ್ ತೊಗೊಂಡು ಬಂದೆ.
ಒಳಗಡೆ ಕರ್ಕೊಂಡು ಬಂದ್ಲು.
ಹ್ಞೂ,
ಸರಿ ನೋಡೋಣ ಅಂತ ನಾನು ಬಂದೆ. ಅಲ್ಲಿ ನೋಡಿದ್ರೆ ಬರೀ ಬಿಗ್ ಬಿಗ್ ಕೋಳಿ ಮೊಟ್ಟೆಗಳೇ ಮಾ ಗೀಚ್ತಾ ಇದ್ಲು.
ನೋಡಿ ನನ್ನ ಮಗಳು ಗೀಚ್ತಾ ಇದ್ದಾಳೆ.
ಅವ್ರಿಗೇನೋ ಒಂಥರ ಖುಷಿ ಆ ಥರ ಗೀಚೋದ್ರಿಂದ. ಸರಿ ಅಂತ ನಾನು ಸುಮ್ಮನೆ ಆದೆ.
ಈಚೆ ಹೋಗಿ ಓದಬೇಕು.
ಸೈಲೆಂಟಾಗಿ ಆಟಾಡ್ಕೊಂಡ್ರೆ ಓಕೆ ಅಂತ ಸುಮ್ಮನಾಗಿದ್ದೀನಿ.
ಮಾಡಿದ್ದೀನಿ, ಲೆಮನ್ ಜ್ಯೂಸ್ ಕುಡಿತಾ ಇದ್ದೀನಿ ನೋಡಿ. ಈ ಸಮ್ಮರಲ್ಲಿ ಲೆಮನ್ ಜ್ಯೂಸ್ ಕುಡಿಯೋದ್ರಿಂದ ತುಂಬ ಯೂಸಸ್ ಇದೆ ನಿಮಗೆ. ಕೂಡ ತಂಪಾಗಿರುತ್ತೆ, ಹೀಟ್ ಆಗೋದಿಲ್ಲ. ಈವ್ನಿಂಗಲ್ಲೆಲ್ಲ ಕಾಫಿ ಟೀ ಕುಡಿತಾರೆ, ನಾನು ಜ್ಯೂಸ್ ಕುಡಿತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.